ಅಲ್ಲ ಒಡೆಯರು ಏನು ಮಾಡ್ಯಾರೋ ಏನೋ ನೋಡ್ಕ್ಯಾಳಮ್ಮ. ಹ್ಞೂ ಬೈವದಂಗಾಗುತ್ತೆ ನೋಡು. ಹ್ಞೂ ಇವಾಗ ಆ, ಒಳಗೆಲ್ಲ ನೋಡ್ಕೊಂಬಂದೆ ನಾನು. ನೋಡಿದ್ನಮ್ಮ, ಏನು ಮಾಡಿಲ್ಲ ಅಂತದೆಲ್ಲ. ನಾನು ಅದೆಲ್ಲ ಅಕ್ಕಿ ಸಿಟಿನ ಬಾಕ್ಸ್ನಾಗು, ಅಕ್ಕಿ ಬಾಕ್ಸ್ನಾಗು, ರಾಗಿ ಬಾಕ್ಸ್ನಾಗು ಎಲ್ಲ ಚೆಕ್ ಮಾಡಿದೆ. ಅದೆಲ್ಲ ಆತನ ಹಾಕ್ಯವ್ರೇನು ಅಂತ ಆಮೇಲೆ ತಂದ್ಗಿಂದು ಹ್ಞೂ ಮಾಡ್ಕೊಂಡು ಒಂಬದ್ರಕ್ಕೆ ಆತನ ಹಾಕಿರ್ತಾರೆ ಅಂತ ಹೇಳಿ ನೋಡಿದೆ. ಯಾತು ಮಾಡಿಲ್ಲಮ್ಮ. ನಾನು ನೋಡಿದೆ, ಯಾತು ಮಾಡಿಲ್ಲ. ಹ್ಞೂ ನಾನು ಒಂದು ಎರಡು ಮೂರು ಸತಿ ಎಲ್ಲ ಕಡೆಗೂ ನೋಡ್ಕೊಂಬಂದೀನಿ, ಯಾತು ಮಾಡಿಲ್ಲ. ನೋಡೋಣ. ಹ್ಞೂ ಯಾತು ಹೇಳ್ತಾರ ಏನೋ. ಇವಾಗ ಕರ್ಕೊಂಡು ಹೋಯ್ತಲ್ಲ ಅಯ್ಯಪ್ಪ ದೇವಸ್ಥಾನಕ್ಕೆ, ನೋಡೋಣ ಅದೆಲ್ಲ ಯಾತು ಹೇಳ್ತಾರೆ. ಹ್ಞೂ ನಾನು ಆ, ಮಾತ್ರೆ ನುಂಗಿಲ್ಲ ಎರಡು ದಿನದಿಂದನ. ಅದಕ್ಕೆ ಮಾತ್ರೆ ನುಂಗ್ತೀನಿ, ಮಾತ್ರೆ ನುಂಗಿ ಹೋಗ್ತೀನಿ. ಮಾತ್ರೆ ನುಂಗಿಲ್ಲ ಅಂದರೆ ಊಟನೇ ಸೇರಲ್ಲ. ಹ್ಞೂ ಸುಸ್ತಾದಂಗೆ ಆಗುತ್ತೆ. ಅದಕ್ಕೆ ಮಾತ್ರೆ ನುಂಗ್ತೀನಿ ತಡಿಯತ್ತೆ. ಹೋಗು ಹೋಗು, ನುಂಗೋಗು ಹೋಗು. ಹ್ಞೂ ನುಂಗಿಲ್ಲ ಅಂದರೆ ಸುಸ್ತಾದಂಗೆ ಆಗುತ್ತೆ ನೋಡು. ಮಾತ್ರೆ ಎಲ್ಲಿದಾವೆ ಏನು? ಇಲ್ಲೇ ಇದಾವೆ, ಇಲ್ಲೇ ತಗ್ಲಾಕಿತ್ತು. ಏನು ಮಾಡಿದ್ದಾರೋ, ಏನು ಮಾಡ್ಯಾರ? ಪಿಡ್ಜಿಗೆ ಏನೋ ತೊಂದರೆ ಮಾಡ್ಯಾರ ಅಂದ್ರೆ ಅದಕ್ಕೂ ಏನೂ ಮಾಡಿಲ್ಲ. ಹ್ಞೂ ಯಾಕೆ ಮಾಡ್ಯಾವ್ರೆ ಎಂಬುದೇ ಗೊತ್ತಾಗ್ತಿಲ್ವಲ್ಲ. ಹಾಂ ಗನ್ವಾಗಿ ಜೀರಿಗೆ ಡಬ್ಬೆಗೆ ನೂರು ರೂಪಾಯಿ ಅಲ್ಲೇ ಐತಿ, ಅದನ್ನು ಮುಟ್ಟಿಲ್ಲ. ಹಾಂ ದುಡ್ಡನ್ನು ತಗೊಂಡಿಲ್ಲ. ದುಡ್ಡು ಪಡು ತಗೊಳಕ್ ಬಂದವ್ರೆ ಎಂಬಂಗೆ ಐನೂರು ರೂಪಾಯಿ ಅಲ್ಲೇ ಕಾಣಂಗೆ ಐತಿ, ಅದನ್ನು ಮುಟ್ಟಿಲ್ಲ. ಬೀರ್ನಾಗೆ ಐದು ಸಾವಿರ ರೂಪಾಯಿ ದುಡ್ಡು ಐತಿ, ಅದನ್ನೂ ಮುಟ್ಟಿಲ್ಲ. ಯಾತು ಮುಟ್ಟಿಲ್ಲಪ್ಪ? ಇನ್ಯಾತ ಇವ್ರು ಮುಟ್ಟಿದ್ದರು? ನಾನು ಇವಳು ಇಡೋತಿನ ತಕ ಹುಡುಕಿ ಒದೆಲ್ ಸುಳ್ಳು ಹೇಳ್ತಾರ ಅವರು ಅಂತೇಳಿ ಅದಕ್ಕೆ ನಮ್ಮ ಸಂಜೆಯ ನೋಡ್ಕೆಂಬ ಅಂತ ಹೇಳ್ದ. ಹ್ಞೂ ನೋಡ್ಕೆಂಬರ್ರಮ್ಮ, ಮನೆಯನ್ನೆಲ್ಲ ಚೆಕ್ ಮಾಡ್ಕೆಂಬರ್ರಿ, ನಾವು ಅಲ್ಲಿರ್ತೀವಿ ಅಂತ. ಹ್ಞೂ ಅದಕ್ಕೆ ಇವಾಗ ನೋಡ್ಕೊಂಡು ನಾವು ಹೋಗ್ಬೇಕ್ರಪ್ಪನ. ಏನು ಮಾಡ್ಯಾರ ಎಂಬುದೇ ಗೊತ್ತಾಗ್ತಿಲ್ವಲ್ಲ ನಮಗೆ. ಹ್ಞೂ ನಾವೀಗ ನೋಡಿರಿ ಎಲ್ಲನ ಹೇಳ್ಬೋದು, ಕರ್ಕೊಂಬಂದವ್ರು ಸುಳ್ಳು ಹೇಳಿರು. ಏನು ಗೊತ್ತಿಲ್ದಲೇನೆ ಇವಾಗ ನಾವು ಏನು ಮಾತಾಡೋಕ್ಕೂ ಆಗಲ್ಲ. ಏನು ಮಾಡ್ಯಾರ ಅಂತಲೇ ಗೊತ್ತಾಗ್ತಿಲ್ಲ. ಜಕಯ್ಯ, ಏನು ಮಾಡಿವ್ರಿ? ಏನು ಮಾಡಿಲ್ಲ ಕಣಿ. ನನ್ಮಗ ಐದು ಸಾವಿರ ರೂಪಾಯಿ ದುಡ್ಡು ಐತೆ ಬಿನ್ನಾಗ, ಅದನ್ನೂ ಮುಟ್ಟಿಲ್ಲ. ನೂರು ರೂಪಾಯಿ ಡಬ್ಬಿ ಅಲ್ಲಿ ಜೀರಿಗೆ ಡಬ್ಬಿ ತೆಗಿಕಿದ್ದು ಅದನ್ನೂ ಮುಟ್ಟಿಲ್ಲ. ಐನೂರು ರೂಪಾಯಿ ದುಡ್ಡು ಐತೆ ಅಲ್ಲೇನೆ ಅಡುಗೆ ಮನೆಯಾಗೆ, ಅದನ್ನೂ ಮುಟ್ಟಿಲ್ಲ ಕಣೆ. ದುಡ್ಡು ಪಡ್ಡು ಯಾತು ಮುಟ್ಟಿಲ್ಲಮ್ಮ. ಹ್ಞೂ ನಾನು ಅದೆಲ್ಲ ಅಕ್ಕಿ ಬಾಕ್ಸ್ ಎಲ್ಲ ಚೆಕ್ ಮಾಡಿದೆ, ಎಲ್ಲ ಇಂಥದ್ದೇ ಅಡುಗೆ ಮನೆಯಗಳದ್ದು ಎಲ್ಲ ಚೆಕ್ ಮಾಡೀನಿ. ಹ್ಞೂ ಯಾತು ಇಂಥದ್ದು ಯಾತು ಮುಟ್ಟಿಲ್ಲ ಕಣೆ. ಯಾತನ ಹಾಕ್ಯವ್ರು ಎಂಬಕ್ಕೆ ಅದೆಲ್ಲ ನಾನು ಎಲ್ಲ ಚೆಕ್ ಮಾಡಿದೆ. ಕಡೆಗಳಿಂದ ನಮ್ಮ ಸಂಜು ಯಮಲ್ ನ್ಯಾಯ ಪಂಚಾಯ್ತಿ ಮಾಡತಕ್ಕೆ ಅಲ್ಲಿ ಇರ್ತೀನಿ, ನೀವು ನೋಡ್ಕೊಂಬರ್ರಿ. ತಿರ್ಗಿ ಸಡನ್ನಾಗಿ ಹೋದ್ರೆ ಆಮೇಲೆ ಅವ್ರು ಸುಳ್ಳು ಹೇಳಿರೋದನ್ನೇ ನಂಬ್ಕೊಂಡು ಬರ್ಬೇಕಾಗುತ್ತೆ ನಾವು. ಇಂಥದ್ದು ಮಾಡ್ಯವ್ರು ಎಂಬುದು ಗೊತ್ತಾದರೆ ಅವ್ರು ಅಲ್ಲಿ ಸುಳ್ಳು ಹೇಳಿರೋನು ಎಳ್ಕೊಂಬಂದು ತೋರಿಸ್ಬೋದು ಅಂತ ಹೇಳಿ ಹೇಳ್ದೆ ನಮ್ಮ ಸಂಜು. ಅದಕ್ಕೆ ನಾವಿವಾಗ ಎಲ್ಲ ಹುಡುಕಿವಿ, ನಾನು ಜಾನಕಿ ಇಬ್ಬರಳೊಂದಾಗಿ. ಏನೇ ಅಂದ್ರೂ ಸಿಗಂಗೆ ಇಲ್ಲ. ಏನು ಮಾಡ್ಯಾರ ಏನು ಏನು ಮಾಡ್ಯಾರಮ್ಮ ಇಬ್ಬರು ತಾಟ್ಕಿತ್ತಾರಲ್ಲ, ಯಾಕೆ ಬಂದಿದ್ದರು ಅಂಬೋದೇ ಗೊತ್ತಾಗಲ್ಲ. ಹ್ಞೂ ನನಗೂ ಹಂಗೆ ಪಾಪ ಬಸ್ರಿ ಹೆಂಗ್ಸು ಏನು ಮಾಡೋಕ್ಕೂ ಎಸ್ತಾರಲ್ಲ ಅವರು ಅಮ್ಮಂಗಾಗುತ್ತೆ. ಅತ್ತೆ ಗೊತ್ತಾಯ್ತು ಕಣತೆ, ನನಗೆ ಈಗ ಗೊತ್ತಾತು. ಏನಮ್ಮ ಏನು ಗೊತ್ತಾತು? ನೋಡತ್ತೆ, ಈ ಮಾತ್ರೆ ಬದಲಾಯಿಸ್ಯಾರ ಅವರು. ಹ್ಞೂ ಇವು ಯಾವ ಮಾತ್ರೆ ಅಂತ ಗೊತ್ತಿಲ್ಲ. ನಾನು ನುಂಗ್ದವು ದಿನ ನೋಡ್ಕೊಂಡಿದ್ದೆ. ಹ್ಞೂ ಇವು ಕೆಂಪನವನ್ನವು ಇವು ರಕ್ತ ಹೆಚ್ಚಾಗಕ್ಕೆ ಕೆಂಪನ ಕೊಟ್ಟಿದ್ರು. ಇವು ಇನ್ನೊಂದು ನಾವು ಬಾದಾಮಿ ಕಲರ್ ಇದ್ರು, ವಾಂತಿ ಕಮ್ಮಿ ಆಗಕ್ಕೆ ಬಾಂತಿ ಬಾದಾಮಿ ಕಲರ್ ಅಂತ ಕೊಟ್ಟಿದ್ರು. ಇವು ಯಾವ ಬಿಳೆವು ಇದ್ದಾವೆ. ಹ್ಞೂ ಇವು ನನಗೆ ನನಗೆ ಗೊತ್ತು ಗೊತ್ತು ಇವೆಲ್ಲನ ನನಗೆ ಗೊತ್ತು ಮಾತ್ರೆ. ಹ್ಞೂ ಈ ಮಾತ್ರೆ ಬದಲಾಯಿಸಿರ್ ಕಣತೆ ನೋಡು. ಹ್ಞೂ ಇವನ್ನೇ ಬದಲಾಯಿಸಿರೋದವರು. ಬ ಬ ಬ ಇವನ್ ಬದಲಾಯಿಸಿವ್ರೇನು? ಹ್ಞೂ ಎಲ್ಲ ನಾನು ನಿನ್ನ ಬಸ್ರಿ ಎಂಬುದು ಗೊತ್ತಾಗಿತ್ತಲ್ಲ. ಓ ಇದು ಮಾಡ್ಯಾರ, ಸರಿ ಸರಿ ಸರಿ. ಹ್ಞೂ ಏನಾನ ಹೆಚ್ಚು ಕಮ್ಮಿ ಆಗಲಿ ಅಂತ ಇಂಥ ಮಾತ್ರೆ ತಂದು ಇಕ್ಕೇವ್ರಿ. ಹಂಗಾದ್ರೆ ಮಾತ್ರೆ ತಕೊಂಡು ನುಂಗ್ತಾಳೆ ಅಂತ. ಓ ನೋಡಮ್ಮ, ನೋಡೇನಾಗಮ್ಮ, ಇಂಥವು ಯಾರಿಗೆ ಗೊತ್ತಾಗಬೇಕು ನೋಡಿ, ಎಂತೆಂಥವು ಮಾಡ್ತಾರೆ ನೋಡಮ್ಮ. ಇಂಥವಕ್ಕೆ ಏನು ಹೇಳೋಣ ತಾಯಿ, ಥೋ ಹೋಗತ್ತ. ಹ್ಞೂ ಅಲ್ಲ ನೋಡಿ, ನೀನು ನೋಡ್ಕೊಂಬತ್ತಂತೂ ಸರಿಲ್ಲ, ನೋಡ್ಕೊಂಬದಲ್ಲೇ ಸುಮ್ಮನೆ ನುಂಗಿದ್ರೆ ನೋಡು ಪಾಪ. ಇವು ಎರಡು ದಿನ ನುಂಗಿಲ್ಲ, ಬಾಗಿಲು ತೆಗ್ದಿರ್ಲಿಲ್ವಲ್ಲ ಮನೆಯದು, ಇವು ಎರಡು ದಿನ ನುಂಗಿಲ್ಲ, ಅದಕ್ಕೇನೆ ನುಂಗ್ ತಿನ್ಕಾಣತ್ತೆ, ಊಟ ಸೇರಲ್ಲ ಅಂತ ನುಂಗಕ್ಕೆ ಹೋದ್ಲಿ. ಈಗ ನುಂಗಿ ಹೋಗೋಣ ನಾವು ಅಲ್ಲಿಗೆ ಹೋಗೋಣ ದೇವಸ್ಥಾನ ತಕ್ಕೆ ಅಂತ ಅನ್ಕಂಡ್ವಿ. ಹ್ಞೂ ನೋಡಿ ಮಾತ್ರ ಬದಲಾಯಿಸಿವ್ರಿ. ಹ್ಞೂ ರಾಮ ಗೋವಿಂದ, ನೋಡೇನಾಗಮ್ಮ ಎಂತೆಂಥ ಮಾಡ್ತಾರೆ. ರಾಮ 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 ರಾಮ, ಎಂತೆಂಥ ಜನ ಇರ್ತಾರಪ್ಪ. ನೋಡ್ದಲೆ ನುಂಗಿದ್ರೆ ಏನು ಪಾಡೇನ ಹೆಚ್ಚು ಕಮ್ಮಿ ಆಗಿದ್ರೆ. ಅಲ್ಲ ನೋಡು, ಅಲ್ಲಿ ಮೂರು ತಿಂಗಳಾಗೈತಿ, ಮೂರು ತಿಂಗಳಾಗಿದ್ದಾಗ ಇಂಥ ಮಾತ್ರೆಗಳ್ನೆಲ್ಲ ತಕೊಂಡ್ರೆ ಏನು ಹೆಚ್ಚು ಕಮ್ಮಿ ಆಗುತ್ತೆ. ಹ್ಞೂ ಅಲ್ಲ ನೋಡಿ ಎಂತೆಂಥ ಮಾಡ್ತಾರೆ ನೋಡಿ. ಹ್ಞೂ ಅದೆಲ್ಲ ಏನು ಹೇಳ್ತಾರೆ ನೋಡೋಣ, ಅವ್ರು ಏನು ಹೇಳ್ತಾರೆ ನೋಡಿ. ನಿಜ ಹೇಳಿರಂತೂ ಪರವಿಲ್ಲ, ಅವ್ರೇನಂದು ಸುಳ್ಳು ಹೇಳಿರೆ ನಾವೇ ತೋರ್ಸೋಣ ನಡಿ ಹೇಳ್ತೀನಿ. ಹ್ಞೂ ಅಲ್ಲ ನೋಡಿ ಹೆಂಗಿದ್ದಾರು. ಯಪ್ಪ ದೇವ್ರೆ, ನೆನೆಸ್ಕೊಂಡ್ರೆ ಭಯವಾಗುತ್ತೆ. ಅದೇ ಮತ್ತೆ ನೋಡು, ಅದ್ರಾಗೆ ಇಕ್ಕಿರ್ತೀವಿ ಬಿಡು, ನಮ್ಮವೇ ಅಲ್ವೇ, ನಮ್ಮವೇ ಮಾತ್ರೆ ಅಂತೇಳಿ ನುಂಗ್ ಪುಸುಕುನ್ ತಗೊಂಡು ನುಂಗ್ಬಿಡ್ತಾರೆ. ಹ್ಞೂ ಗೊತ್ತಿಲ್ದಲೇನೆ ಅಂತ. ಅಲ್ಲ ನೋಡು, ಅವಳು ಮಕ್ಕಳಾಗಬಾರ್ದು ಇವಳಿಗೆ, ನನಗೆ ಮಕ್ಕಳಾಗಬೇಕು, ಇಬ್ಬರು ಜಾಸ್ತಿ ಒಬ್ರಿಗೆ ಸಿಗ್ಬೇಕು, ನನ್ನ ಮಗನೇ ರಾಜ ಆಗಬೇಕು, ನನ್ನ ಮಗನೇ ಇದಿರ್ಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು ಅಂತ ಹೇಳೋಳಂತೆ. ಅಲ್ಲ ನೋಡು, ಅವಳು ಎಂತ, ಅವಳಿಗೆ ಎಂಥ ಬುದ್ಧಿ ಐತಿ. ಅವಳಿಗೆ ಏನು ಹೇಳ್ಬೇಕಪ್ಪ ಅವಳಿಗೆ. ನಿಜವಾಗ್ಲೂ ಆ ತಾರು ತಗೆ ಒಳ್ಳೆ ಬುದ್ಧಿ ಇಲ್ಲ ಕಣ ಜೇಕಯ್ಯ. ನೀನೇನ ಅನ್ಕ ನಮ್ಮ ಸಸ್ಯ ನಿಂಗೆ ಬೈಕೆಂತಾಳೆ ಅಂದ್ಕೊಂಡ್ರು ಪರವಾಗಿಲ್ಲ ನೀನು. ಹೋ ಇಂಥ ಬದುಕು ಮಾಡ್ದಾಳ ಅವಳು ಒಬ್ಳು ನನಗೆ ಸಸ್ಯೇನಿ. ಹ್ಞೂ ನಾನೇನ ಸಿಟ್ಟು ಬಂದಾಗ ಎದ್ರಿ ಬದ್ರಿಗೆ ಹಿಂಗೆ ಮಾತಾಡ್ತೀನಿ, ಅಷ್ಟು ಬಿಟ್ಟರೆ ನಾನು ಯಾವತ್ತೂ ಅಂಥವೆಲ್ಲ ಮಾಡಕ್ಕೆ ಹೋಗಲ್ಲ ಕಣಮ್ಮ. ಅಂದರೆ ಇಂಥವು ಮಾಡಬಾರ್ದು ಕಣ. ಹ್ಞೂ ಯಾರೇ ಆಗಲಿ ಒಟ್ಟಿಗೆ ಅನ್ನ ತಿಂಬಾರಾದರೆ ಇಂಥವು ಮಾಡಲ್ಲ. ಹ್ಞೂ ಈಗ ಅವರು ಬೇರೆ ಏನೋ ತಿಂತಾರೆ ಅನ್ಸುತ್ತೆ ನನಗೆ. ಥೂ ಅಯ್ಯಪ್ಪ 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 ಅಯ್ಯಪ್ಪ.
ಜಾನಕಮ್ಮ, ಎಲ್ಗೋದ್ರಮ್ಮ ಅವರು?
ಅಲ್ಲ ನೋಡಪ್ಪ, ನೋಡೋ ತಿಪ್ಪಣ, ಮಾತ್ರೆನ ಬದ್ಲಾಸೋಗಿರೋದ ನಮ್ಮ ಜಾನಕಮ್ಮ ಮಾತ್ರೆ ನುಂಗವ, ಅವನ್ ಬದ್ಲಾಸೇವ್ರಿ. ಹ್ಞೂ ಮಾತ್ರೆ ಬದ್ಲಾಸಕ್ಕೆ ಬಂದವ್ರವರು. ಹ್ಞೂ ಮಕ್ಳಾಗ್ಬಾರ್ದು, ಏನಾರ ತೊಂದರೆ ಆಗಲಿ ಅಂತೇಳಿ ಮಾತ್ರೆ ಬದ್ಲಾಸಕ್ಕಣವ್ರು ಬಂದಿರೋದು.
ಹೌದೇನು, ಅದಕ್ಕೆ ಬಂದವ್ರಿ? ನಾನು ಯಾತಕ್ಕೆ ಬಂದವ್ರತ್ತು ಯಾತಕ್ಕೆ ಬಂದವ್ರತ್ತು ನಾನೇನೋ ದುಡ್ಡು ಪಡ್ಡು ಹೊತ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ.
ಅಯ್ಯೋ ನಾವು ಅವಾಗಿಂದ ಹುಡ್ಕೀವಿ. ನಮ್ಮ ಹುಡ್ಗ ಯಮ್ಮ ಯಾತಕ್ಕೆ ಬಂದವ್ರೆ ನೋಡಮ್ಮ, ಹುಡ್ಕಮ್ಮ ಹುಡ್ಕಮ್ಮ ಅಂತ ಹೇಳ್ದ. ಹುಡ್ಕೀವಿ, ಹ್ಞೂ ಯೋಸ್ಪಟ್ಟು ಹುಡ್ಕೀವಿ. ನಾನು ಏಳು ಹಸಿಟ್ಟು ರಾಗಿ ಅಕ್ಕಿ ಎಲ್ಲ ಅದ್ರಾಗ ಹುಡ್ಕಿದ್ವಿ. ಖಾರದ ಪುಡಿ ಬಾಕ್ಸು, ಸಾಂಬಾರು ಪುಡಿ ಬಾಕ್ಸು ಎಲ್ಲ ಅದ್ರಾಗು ಎಲ್ಲ ಅದ್ರಕ್ಕೂ ಯಾತ್ರನ ಹಾಕ್ಯವ್ರೋ ಏನೋ, ಯಾತನ ಮಾಡಕ್ಕೆ ಬಂದಿದ್ರೋ ಏನೋ ಅಂತ ಹಂಗೆಲ್ಲ ಹುಡ್ಕೀವಿ. ಹ್ಞೂ ಯೋಟ್ ಹುಡ್ಕಿರೂ ಸಿಗಲೇ ಇಲ್ಲ. ಏನು ಮಾಡಿದ್ದಾರೆ ಏನು ಮಾಡಿದ್ದಾರೋ ಅಮ್ಮಂಗಾತ್ ನಮಗೆ.
ಹ್ಞೂ ಮತ್ತೆ ಎಂಥರ್ಗೆ ಆಗಲಿ ಭಯವಾದಂಗೆ ಆಗುತ್ತೆ ಹೇಳಯ್ಯಕ್ಕ. ಹ್ಞೂ ಏನೇ ಅಂದ್ರೂ ಅಯ್ಯೋ ಏನೋ ಎತ್ತ ಅಂತೇಳಿ ಭಯ ಆದಂಗೆ ಆಗುತ್ತೆ.
ಅಯ್ಯೋ ನಮ್ಗೆ ಹಂಗೆ ಕಣಣ್ಣ ಭಯವಾತು. ಅದಕ್ಕೆ ಈಗ ನನಗೆ ಈಗ ಮಾತ್ರ ನುಂಗನ ಎರಡು ದಿನದಿಂದ ನುಂಗಿಲ್ಲ, ಅದಕ್ಕೆ ಸುಸ್ತಾದಂಗೆ ಆಗುತ್ತೆ, ವಾಂತಿ ಆದಂಗೆ ಆಗುತ್ತೆ, ಊಟ ಸೇರಲ್ಲ ಅಂತೇಳಿ ನನಗೊಂದಿಷ್ಟು ಮಾತ್ರೆ ನುಂಗಿದ್ರೇ ಊಟ ಸೇರೋದು. ಅದಕ್ಕೇ ಮಾತ್ರೆ ನುಂಗನ ಅಂತ ತಾಂತೀನಿ, ಇವು ಇದ್ದಾವೆ. ಹ್ಞೂ ಅದಕ್ಕೇ ಇವನ್ನ ಫಸ್ಟು ಡಾಕ್ಟ್ರ್ ತಾಗೆಲ್ಲ ಚೆಕ್ ಮಾಡಿಸ್ಕೊಂಡು ಇವನ್ನೆಲ್ಲ ಬಿಸಾಕ್ತೀನಿ ಮಾತ್ರೆ, ಇವನ್ನ ಆ ಥರ ಒಂದು ನುಂಗೋದೇ ಇಲ್ಲ. ಹ್ಞೂ ಡಾಕ್ಟ್ರ್ ತ ಚೆಕ್ ಮಾಡಿಸ್ಕೊಂಡು ಬೇರೆ ಮಾತ್ರೆ ತಾಂಬತ್ತೀನಿ, ಇವನ್ನೆಲ್ಲ ತಗೊಂಡೋಗಿ ಅತ್ಲಾಗೆಲ್ಲ ಸುಡ್ತೀನಿ.
ನುಂಗ್ಬೇಡ ಕಣಮ್ಮ, ತೆಗ್ದು ಬಿಸಾಕಿ ಹೇಳ್ತೀನಿ ಅವನ್ನ. ಒಂದು ಮಾತ್ರೆ ನುಂಗ್ಬೇಡ, ಯಾತ್ರವು ನುಂಗ್ಬೇಡ
ಕಣಮ್ಮ. ಹೆಂಗನಾಗಲಿ ಆಮೇಲೆ ಯಾಕೆ ಬೇಕು, ಚೆನ್ನಾಗಿದ್ದರು ಚೆನ್ನಾಗಿರ್ಬೇಕು. ಹ್ಞೂ ಚೆನ್ನಾಗಿದ್ರೆ ತಿರಾನ ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿಲ್ಲ ಅಂದರೆ ಎಷ್ಟು ಕಷ್ಟ. ಹ್ಞೂ ಇವಾಗಿನ ಕಾಲದಾಗ ಜೀವನ ಅಂಥದ್ರಾಗ ನೋಡಿ ಇಂಥದ್ದು ಮಾಡ್ಯಾವ್ರೆ ಅಂದ್ರೆ ಎಷ್ಟು ಒಂಥರ ಬೋಲ್ ಬೇಜಾರಾಗುತ್ತೆ. ಹ್ಞೂ ನಾನು ಅದನ್ನೇ ಹೇಳಿ ನಮ್ಮ ತೊಗ್ ಬಿಸಾಕಷ್ಟೇ ಎಲ್ಲ ನಾನು ಅಂತ. ಹ್ಞೂ ಬೇರೆ ಬರ್ಸ್ಕೊಂಬರಂದ್ರೆ ಡಾಕ್ಟ್ರ್ ತಕೋಗಿ ಇನ್ನೊಂದ್ಸತಿ ತೋರಿಸ್ಕೊಂಡು ಡಾಕ್ಟ್ರು ಮಾತ್ರೆ ಮುಗಿದ್ಮೇಲೆ ಬರ್ರಿ ಅಂತ ಹೇಳಿದರು. ಹ್ಞೂ ನಾನು ಹೆಂಗೋ ಇವಾಗ ಹೋಗಿ ತೋರಿಸ್ಕೊಂಬರ್ಬೇಕು, ತೋರಿಸ್ಕೊಬತ್ತೀನಿ. ಇನ್ನು ಯಾವ ಸಂದಿದ್ವು ಏನು ಇನ್ನೊಂದು ಸತಿ ಹೋಗಿ ತೋರಿಸ್ಕೊಂಬರ್ತೀವಿ ಏನು. ಹ್ಞೂ ಏನಾನ ಆದರೆ ಹೆಚ್ಚು ಕಮ್ಮಿ ಏನು ಪಾಡು. ಹ್ಞೂ ಏನಾನ ಆದರೆ ಆಸ್ಪತ್ರೆಗೆ ಇಕ್ಕಕ್ಕಾಗಲ್ಲ, ಅದಕ್ಕೆ ಹೋಗಿ ಏನ್ತೀರ ಸಾವಿರ ರೂಪಾಯಿ ಮುಗಿದ್ರು ಮುಗಿಲೇಳು ಆಸ್ಪತ್ರೆಗೆ ತೋರಿಸ್ಕೊಂಬರ್ತೀವಿ.
ಕಣಮ್ಮ. ನಾವು ಚೆನ್ನಾಗಿದ್ರೆ ದುಡ್ಡು ದುಡಿಬೋದು, ನಮ್ಮನ್ನೇನು ದುಡ್ಡು ದುಡಿಯಲ್ಲ, ನಾವು ದುಡ್ಡು ದುಡಿಯೋದು. ಹ್ಞೂ ಅದಕ್ಕೆ ಮತ್ತೆ ನಾವು ದುಡ್ಡು ದುಡ್ಕೊಂಬದ ನೋಡ್ಬೇಕಷ್ಟೇ. ಹ್ಞೂ ಆರೋಗ್ಯ ಆರೋಗ್ಯನೂ ಕಾಪಾಡ್ಕೋಬೇಕು, ದುಡ್ಡನ್ನು ದುಡ್ಕೋಬೇಕು. ಹ್ಞೂ
ಇವಾಗ ಹೋಗ್ತೀವಿ ಅಲ್ಲಿಗೆ, ನೀನೇನು ಬರಲ್ವೇ ತಿಪ್ಪಣ್ಣಯ್ಯ?
ಇಲ್ಲ ಕಣಮ್ಮ, ನಾನೇನು ಅಲ್ಲಿಗೆ ಅಡ್ರೆಸ್ ಇಲ್ಲ, ನಾನೇನು ಅವಳು ಇದಕ್ಕೆ ಯಾವ್ದಕ್ಕೂ ಬರಲ್ಲ, ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತ ಈಗ ನಾನು ಆಲೇನೆ ನಮ್ಮ ಮನೆಗೆ ನಾನು ಅವಳು ದಾಲಿ ತಲೆನೇ ಕೆಡ್ಸ್ಕೊಂಬಲ್ಲ, ನಾನೇ ಮಾಡ್ಕೊಂಡು ಸುಮ್ಮನೆ ಆಗ್ತೀನಿ. ಹ್ಞೂ ಏನು ಮಾಡೋಣ, ನಾನು ಆಗತ್ತಿಗೆ ಅನುಸರಿಸಿದ್ದೀನಿ, ಹೋಗಿ ನಾನು ಭಾಳ ಅಂತ ಹಿಂಗೆ ಕಣಮ್ಮ. ಹ್ಞೂ ಯಾವಾಗಿಂದ ಎಲ್ಲದೆಲ್ಲ ತಕ ಇದೆ,
ಅಪ್ಪ ತಿಪ್ಪಣ್ಣ ಒಬ್ರಿಗೆ ಅನ್ಯಾಯ ಮಾಡ್ದಾನಲ್ಲ, ಒಬ್ರಿಗೆ ಮೋಸ ಮಾಡ್ದಾನಲ್ಲ, ಏನಲ್ಲ ಇವತ್ತು ಒಳ್ಳೆ ಮನುಷ್ಯ, ಇವತ್ತು ನೋಡ ಅವನಿಗೆ ಇಂಥದ್ದು.
ಏನು ಮಾಡೋಣ ನಾಗಕ್ಕಯ್ಯ, ನಾನು ನನ್ನ ಹಣೆ ಬರ ಬಿಡು ಅಂತೀನಿ, ಸುಮ್ಮನೆ ಆಗ್ತೀನಿ. ಹ್ಞೂ ಇನ್ನೇನು ಮಾಡೋಣ ಹೇಳು, ನಾನು ಇನ್ನೇನು ಮಾಡೋಕ್ಕಾಗಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಮಾತ್ರೆ ತಂದು ಜಾನಕಿ ನುಂಗ್ತಾ ಇರೋದ್ರಕ್ಕೆ ಇಕ್ಕಿದ್ರು. ಮಾತ್ರೆ ಇಕ್ಕಿರೋ ವಿಷಯ ನಮಗೆ ಗೊತ್ತಾಯಿತು. ಹ್ಞೂ ಇವಾಗ ಹೋಗ್ತೀವಲ್ಲ, ಏನು ಹೇಳಿಕೆ ಕೊಡ್ತಾರೆ ನೋಡೋಣ. ದೇವ್ರ ಗುಡಿ ಮುಂದೆ ಕರ್ಕೊಂಡು ಹೋಗವ್ರೆ, ಏನು ಹೇಳ್ತಾರೆ ನೋಡೋಣ. ಹ್ಞೂ ಅವ್ರು ಹೇಳಿದ್ರೆ ಅವಾಗ ಸುಳ್ಳು ಹೇಳಿದ್ರೆ ನಾವು ಹೇಳೋಕೆ ಚೆನ್ನಾಗಿರುತ್ತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.